ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಡಬ್ಬು ಮೆಣಸಿನ್ಕಾಯಿ ಪಲ್ಯ ಮಾಡಾಕತ್ತೀನಿ ನೋಡಿರಿ. ಇದನ್ನ ಸ್ವಚ್ಛಂಗೆ ತೊಗೊಂಬತ್ತೀನಿ ರೀ. ಸ್ವಚ್ಛಂಗೆ ತೊಗೊಂಬಂದು ಇಟ್ಕೊಂಡೇನಿ ನೋಡಿರಿ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮೊಂದು ಒಂದೊಂದು ಲೈಕ್ ಬಹಳ ಮುಖ್ಯ ಆಗ್ತಾರೆ, ಪ್ಲೀಸ್ ಲೈಕ್ ಮಾಡಿರಿ. ನಾನು ಈಗ ಡಬ್ಬು ಮೆಣಸಿನ್ಕಾಯಿ ನೋಡಿರಿ ಕಟ್ ಮಾಡ್ಕೊಂಡು ಅದ್ರೊಳಗಿನ ಬೀಜ ಎಲ್ಲ ತಗೋತೀನಿ ನೋಡಿರಿ. ಫಸ್ಟ್ ತುಂಬ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೋತೀನಿ ರೀ. ಇಟ್ಕೊಂಡು ಆಮೇಲೆ ತೊ ಒಳಗಿನ ಬೀಜ ಬೀಜ ಎಲ್ಲ ತೆಗೆದು ಇಟ್ಕೋತೀನಿ ರೀ. ತೆಗೆದು ಇಟ್ಕೊಂಡು ಕಟ್ ಮಾಡ್ಕೋತೀನಿ ರೀ. ಬೀಜ ಹಾಕಬಾರ್ದು ರೀ ಇದ್ರೊಳಗೆ, ಪಲ್ಯ ಒಳಗೆ ಚೆನ್ನಾಗಿರಂಗಿಲ್ಲ. ಅದಕ್ಕೆ ತುಂಬ ಕಟ್ ಮಾಡ್ಕೊಂಡು ಆಮೇಲೆ ಬೀಜ ಎಲ್ಲ ತಗೊಳಕತ್ತೀನಿ ನೋಡಿರಿ. ನಾನು ಹಿಂಗೆ ಬೀಜ ತಕ್ಕೊಂಡು ಇಟ್ಕೊಳ್ತೀನಿ. ಇಟ್ಕೊಂಡು ಸಣ್ಣ ಕಟ್ ಮಾಡ್ಕೋಬೇಕ್ರಿ. ಈಗ ಫುಲ್ ಸಣ್ಣ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿ. ಈಗ ನಾಲ್ಕು ಈರುಳ್ಳಿ ತೊಗೊಂಡಿನಿ ನೋಡಿರಿ. ಅವು ಅವು ಸಣ್ಣಾಗಿ ಕಟ್ ಮಾಡ್ಕೊಳಕತ್ತೀನಿ ನಾ ಇದ್ರೊಳಗೆ ಹಾಕಿ. ಈಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು ರೀ. ಟೊಮಾಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಈಗ ಶೇಂಗಾ ಹುರ್ಕೊಳ್ಳೋಣ್ರಿ. ಶೇಂಗಾ ಹುರ್ಕೊಂಡು ರುಬ್ಕೊಂಡು ಇಟ್ಕೊಳ್ಳೋಣ್ರಿ ಅದಕ್ಕೆ. ಈಗ ಶೇಂಗಾ ಹುರ್ಕೊಂಡು ಇಟ್ಕೊಂಡು ನೋಡಿರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಅದನ್ನ ಒಲೆ ಹಚ್ಕೊಂಡು ಈಗ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ್ರಿ ಫಸ್ಟ್. ಈಗ ಹುರ್ಕೊಂಡು ಈಗ ರುಬ್ಕೊಂಡು ಇಟ್ಕೊಂಡಿವಿ ನೋಡಿರಿ ಶೇಂಗಾ ಪುಡಿ. ಈಗ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ರೀ ನಾನು. ಮೆಣಸಿನ್ಕಾಯಿನೂ ಹುರ್ಕೊಳ್ಳೋಣ್ರಿ ಚೆನ್ನಾಗಿ ಹಸಿ ವಾಸನೆ ಹೋಗೋತನ. ಉಪ್ಪು ಹಾಕ್ಕೊಳಕತ್ತೀನಿ ರೀ. ಮತ್ತು ಟೊಮಾಟೊ ಹಾಕ್ಕೊಳಕತ್ತೀನಿ ನೋಡಿರಿ. ಮತ್ತು ಅರ್ಶಿಣ ಪುಡಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಳಕತ್ತೀನಿ ನೋಡಿರಿ. ಶೇಂಗಾ ಏನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ನೋಡಿರಿ, ಅದು ನಾಲ್ಕು ಚಮಚಾಗಷ್ಟು ಹಾಕ್ಕೊಳಕತ್ತೀನಿ ರೀ. ಈಗ ಆಯ್ತು ನೋಡಿರಿ. ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಒತ್ತಿರಿ.
ಪಲ್ಯ ಆಗೈತೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, subscribe ಮಾಡಿ.
Thank you.
Thank you.